ಏನು ಮಾಡ್ಕೊಡ್ಲಿ ಹೇಳಮ್ಮ?
ಏನು ಬೇಡ, ತಲೆ ಮಟನ್.
ತಲೆಕಾಲು ಮಟನು. ಈಗ ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ, ಮಾತಾಡ್ತಾನೆ ಇಲ್ಲ.
ನಾನು ಮಾತಾಡ್ಸಲ್ಲ. ಹ್ಞೂ, ಇಲ್ಲ, ಮಾತಾಡಲ್ಲ ನಾನು.
ಹೆಂಗ್ ನೋಡಿ ನಮ್ಮಮ್ಮ ಊಟ ಮಾಡೋಕ್ಕೆ.
ಈ ಕಡೆ ನೋಡು.
ಇದು ತಾಮ್ರತ ಹಿತ್ತಳೆದು ಇದು
ಕಂಚಿಂದು.
ಕಂಚಿಂದು. ಮಾಗಡಿಗೆ ಹೋಗ್ಬೇಕು, ಇಲ್ಲೆಲ್ಲೂ ಸಿಗಲ್ಲ. ಈಗ 15 ಕಿಲೋಮೀಟ್ರ್ ಹೋಗ್ಬಿಟ್ಟು ಬರ್ಬೇಕು. 15 15 30 ಕಿಲೋಮೀಟ್ರು. ಕಾಸು ಟೇಸ್ಟ್ ಹೆಂಗೈತೆ
ಬಾ, ಕಾಸು ಕುಡಿ.
ಇದು? ಹೆಂಗೈತೆ ಹೇಳ್ಬಿಟ್ಟು.
ಚೆನ್ನಾಗಿತ್ತು. ತಲೆ ಕಾಸು ನಿನ್ನಾಳೆ ಚೆನ್ನಾಗಿತ್ತು.
ನಿಜ ಹೇಳಮ್ಮ.
ಬಡವ್ರ ಮನೆ ಮಕ್ಕಳು ಬೆಳಿಬೇಕು.
Hi guys, welcome to my new vlog. ಎಲ್ಲರಿಗೂ ನಮಸ್ಕಾರ ಗಾಯ್ಸ್. ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತಿರೋದು ನಮ್ಮ ಮನೆಯಿಂದ ಗಾಯ್ಸ್. ಇವತ್ತೇನು ಅಂದರೆ ನಾನು ನಮ್ಮ ಅಮ್ಮಂಗೋಸ್ಕರ ಏನೋ ಒಂದು ಮಾಡಿಕೊಡ್ಬೇಕು. ಏನು ಮಾಡಿಕೊಡ್ಲಮ್ಮ?
ಏನು ಮಾಡ್ಕೊಡ್ತೀಯ?
ನಿಂಗೆ ಏನು ಇಷ್ಟ ಅದು ಮಾಡಿಕೊಡ್ತೀನಿ. ನೋಡಿ ಅಮ್ಮ ಚಪಾತಿ ಮತ್ತು ಏನಿದು
ಎಣ್ಗಾಯಿ ಪಲ್ಯ.
ಎಣ್ಗಾಯಿ ಪಲ್ಯ ಮಾಡ್ತಾಯಿದ್ದೆ. ಏನು ಮಾಡ್ಕೊಡ್ಲಿ ಹೇಳಮ್ಮ?
ಏನು ಬೇಡ, ತಲೆಕಾಲು ಮಟನ್ ತಗೋ.
ತಲೆಕಾಲು ಮಟನು. ಹಾಂ
ತಲೆಕಾಲು ಮಟನ್ ತಗೋಗು.
ಗಾಯ್ಸ್, ನಮ್ಮ ಅಮ್ಮಂಗೆ ತಲೆಕಾಲು ಅಂದರೆ ಸಖತ್ ಇಷ್ಟ. ಅದಕ್ಕೆ ನನ್ನ ಕೈಯಾರೆ ನಾನೇ ಅಂಗಡಿಗೆ ಹೋಗಿ ತಂದು ನಾನೇ ಮಾಡಿಕೊಡ್ತೀನಿ. ಈಗ ನೀವು ನಾಷ್ಟ ಹಾಕಿಕೊಡು ಆಯ್ತು, ಫಸ್ಟು ಹೊಟ್ಟೆ ಸಿದೈತೆ. ನೋಡಿ ನಮ್ಮಮ್ಮ ಮಾಡಿರೋದು ಚಪಾತಿ ಮತ್ತು ಬದನೆಕಾಯಿ ಎಣ್ಗಾಯ. ಇದು ಎಣ್ಗಾಯಿ ಟೇಸ್ಟ್ ಮಾಡೋಣ ಹೆಂಗೈತೆ ಅಂತ. ಚೆನ್ನಾಗಿದೆ, ತಿನ್ಬಾ. ನೋಡಿ ಗಾಯ್ಸ್. ಹಿಂದೆ ಇರೋರು ಯಾಕೋ ಮಾತಾಡ್ತಿಲ್ಲ, ಮುನ್ಸ್ಕೊಂಬಿಟ್ಟವ್ರೆ ನಮ್ಮ ಮೇಲೆ. ಅದಕ್ಕೆ ಅವ್ರ ಜೊತೆ ಟೂ ಬಿಟ್ಟಿದ್ದೀವಿ.
ಅವನು ತಣ್ಣಗೆ ಹಾಕವ.
ಇನ್ನು ಚೆನ್ನಾಗೈತೆ ಬದನೆಕಾಯಿ, ಸ್ವಲ್ಪ ಬೇಕಾಯ್ತು.
ಚಿನ್ನ. ಹಾಂ, ಬೇಬಿ. ಹಾಯ್ ಅಮ್ಮ, ಹಾಯ್ ನಮ್ಮ, hi hi guys, hi guys, subscribe ಮಾಡಿ. ಹಾಯ್ ಗಾಯ್ಸ್. ಹಾಂ, ತಿಂತೀಯಾ?
ತಿಂತಾಳಂತ ತಿಂತೇನದ ತಿಂತಿ.
ಕಿತ್ತಾಕ್ತಾಳೆ.
ಈಗ ಟಿಫನ್ ಮಾಡಿದ್ದಾಯಿತು. ಇಲ್ಲಿ ಯಾರೋ ಒಬ್ಬರು ನಮ್ಮನ್ನು ಮಾತಾಡಿಸ್ತಿಲ್ಲ. ಇವ್ರು ಯಾರು ಅಂತ ನಿಮ್ಗೆ ಯಾರೋ ಗೊತ್ತಿರೋ ಹೇಳಿ. ಇವ್ರಿಗೂ ಹಂಗೆ ಏನು ಬೇಕು ಅಂತ ಕೇಳ್ಕೊಂಡು ಹೋಗೋಣ. ನೋಡಿ ಆ ಕಡೆ ತಿರ್ಕೊಂಬಿಟ್ಟವ್ರೆ ನೋಡ್ರಿ, ಮಾತಾಡಿಸ್ತಿಲ್ಲ ನಮ್ಮನ್ನ, ಅವ್ರು ಮಾತಾಡ್ತಿಲ್ಲ.
ಆಫ್ ಮಾಡಿಲ್ಲ, ಕಮ್ಮಿನೇ ಐತೆ ಅದು ಉದ್ಮಿದ್ದೀನಿ.
ನಿಮ್ಗೇನು ಬೇಕು ಸೌಂದರ್ಯ?
ಏನು ಬೇಡ,
ಜೋರಾಗಿ ಹೇಳಿ.
ಏನು ಬೇಡ.
ಏಕೆ?
ನಮ್ಗೇನು ತಿನ್ ಮಟನ್ ತರ್ಬಾರ್ದು.
ಹಾಂ
ನಮ್ಗೇನು ತರಬೇಡ್ರಿ ನೀವು.
ಹೌದಾ? ಈಗ ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ, ಮಾತಾಡ್ತಾನೆ ಇಲ್ಲ.
ನಾನು ಮಾತಾಡ್ಸಲ್ಲ. ಹ್ಞೂ, ಇಲ್ಲ, ಮಾತಾಡಲ್ಲ ನಾನು.
ಹೆಂಗೆ ಮಾತಾಡಲ್ಲ?
ನಾನು ಮಾತಾಡ್ಸಲ್ಲ.
ಹೆಂಗೆ ಮಾತಾಡ್ಸಲ್ಲ?
ಇಲ್ಲ, ಆನ್ಸರ್ ಗೊತ್ತಿಲ್ಲ.
ಆನ್ಸರ್ ಗೊತ್ತಿಲ್ಲ ಅಂದರೆ ಸುಮ್ಮನೆ ಹೆಂಗೆ ಮಾತಾಡ್ಸಲ್ಲ?
ನಾವು ಹಂಗೆ. ನೀನು ಮಾಡಿರೋದು ನಿನ್ಗೆ ಗೊತ್ತಿಲ್ದಲೇ ಇರಲ್ಲ.
ಏನು ಮಾಡಿದ್ದೀನಿ ಹೇಳು? ಪ್ರೂಫ್ ಪ್ರೂಫ್
ಹೋಗು ಸಾಕು, ಬೆಳಗ್ಗೆನೇ.
ಏನು ಮಾಡಿದ್ದೀನಿ?
ಏನು ಮಾಡಿಲ್ಲ ಅಂತ ಮಾತಾಡ್ಸಲ್ಲ.
ಹೆಂಗೆ ಏನು ಮಾಡಬೇಕಿತ್ತು?
ಏನೋ ಮಾಡಬೇಕಿತ್ತು.
ಅಂತ ಮಾತಾಡ್ತದ.
ಈಗ ನಿಂಗೇನು ಬೇಕು ಹೇಳು? ಮಟನ್ ಕೈಮಾನ? ಹಾಂ, ಏನು ಬೇಕು ನಿಂಗೆ?
ನಾನು
ನಮ್ಮಮ್ಮ ಊಟ ಮಾಡೋಕ್ಕೆ ಕಂಚಿಂದ ಇತ್ತು ಅಂತ ತಟ್ಟೆ.
ಎಷ್ಟ್ ಆಯ್ತಾ?
ಹಾಂ.
ಎರಡು ಕಳ್ಸ ಇಕ್ವಿ.
ನೋಡಿ, ನಮ್ಮಮ್ಮ ಊಟ ಮಾಡೋಕ್ಕೆ ಇದು ತಾಮ್ರತ ಹಿತ್ತಳೆದು ಇದು?
ಈ ಕಡೆ ನೋಡುವ. ಕಂಚಿಂದು.
ಕಂಚಿಂದು, ಕಂಚಿಂದ. ಹಾಂ ಗಾಯ್ಸ್, ಈಗ ನಮ್ಮ ಅಮ್ಮಂಗೆ ತಟ್ಟೆ ಎಲ್ಲ ಕೊಡಿಸ್ಬಿಟ್ಟು ಈಗ ಮೇಕೆ ತಲೆ ಥರ ಅಂತ ಹೋಯ್ತಾ ಇದ್ದೀನಿ. ಮಾಗಡಿಗೆ ಹೋಗ್ಬೇಕು, ಇಲ್ಲೆಲ್ಲೂ ಸಿಗಲ್ಲ. ಈಗ 15 ಕಿಲೋಮೀಟ್ರ್ ಹೋಗ್ಬಿಟ್ಟು ಬರ್ಬೇಕು. 15 15 30 ಕಿಲೋಮೀಟ್ರು, 30 ಕಿಲೋಮೀಟ್ರ್ ಹೋಗ್ಬಿಟ್ಟು ಬರ್ಬೇಕು ಈಗ. ಬನ್ನಿ, ಈಗ ಹೋಗೋಣ. ಗಾಯ್ಸ್, ಫೈನಲಿ ಮಟನ್ ತಗೊಂಡು ಸ್ವಲ್ಪ ಬಟ್ಟೆ ತಗೊಬೇಕಾಯ್ತು ನನಗೆ. ಬಟ್ಟೆ ತಗೊಂಡು ಈಗ ಮನೆಗೆ ಹೋಗ್ತಾ ಇದ್ದೀನಿ. ಬಟ್ಟೆ ತಗೊಂಡಿದ್ದಕ್ಕಂತ ನಮ್ಮ ಅಮ್ಮ ಪಕ್ಕ ಬೈತೇ ಬೈತೈತೆ, ಇರೋ ಬಟ್ಟೆನೇ ಹಾಕೊಳಕ್ಕಾಗಲ್ವ ಅಂತ. ಈಗ ಬಟ್ಟೆ ತಗೊಂಡು ಹೋಗ್ತಾ ಇದ್ದೀನಿ. ಏನು ಬೇಕು ಬನ್ನಿ ಇನ್ನ. ಗಾಯ್ಸ್, ನೋಡ್ರಿ, ನಮ್ಮ ಮಟನ್ ತಂದರೆ ನಮ್ಮ ಅಮ್ಮ ಇದು ಮಾಡ್ತೈತಿ. ಏನಿದು?
ಕರ್ಜಿಕಾಯಿ.
ಕರ್ಜಿಕಾಯಿ ಮಾಡ್ತೈತಿ. ಹ್ಞೂ ಹ್ಞೂ ಈಗ ಮಸಾಲೆ ರುಬ್ಕೊಳ್ರಿ ಬೇಗ, ನಾನು ಮಾಡ್ತೀನಿ. ಗೈಸ್, ಈಗ ಮಟನ್ ತೊಳ್ಕೊತಾ ಇದ್ದೀನಿ ನೋಡ್ರಿ. ಗಾಯ್ಸ್, ಈಗ ಮಟನ್ ತೊಳ್ಕೊಂಡಿದ್ದಾಯಿತು. ಕುಕ್ಕರ್ ಇಟ್ಕೊಂಡಿದ್ದೀನಿ. ಕುಕ್ಕರ್ ಗ್ಯಾಸ್ ಹಚ್ಚಿ ಈಗ ಸ್ವಲ್ಪ ಎಣ್ಣೆ ಬಿಡಬೇಕು ಅದಕ್ಕೆ. ಎಣ್ಣೆ ಬಿಟ್ಟು ಸ್ವಲ್ಪ ಈರುಳ್ಳಿ ಹಾಕೊಂಡು ಫ್ರೈ ಮಾಡ್ಕೊಬೇಕು. ಗೈಸ್, ಈಗ ಎಣ್ಣೆ ಹಾಕೊಂಡಿದ್ದೀನಿ. ಎಣ್ಣೆ ಹಾಕೊಂಡು ಈಗ ಈರುಳ್ಳಿ ಹಾಕೊತ ಇದ್ದೀನಿ. ಏನಮ್ಮ? ಇವತ್ತು ನಾನು ಟೇಸ್ಟ್ ನೋಡ್ಬಿಟ್ಟು ನೀವೆಲ್ಲ ಕಳ್ದೋಯ್ತೀರಾ. ಗೈಸ್, ಸ್ವಲ್ಪ ರೋಸ್ಟ್ ಆಗಬೇಕು. ನೋಡಿ, ನಮ್ಮಮ್ಮ ನನಗೋಸ್ಕರ ಹೆಲ್ಪ್ ಮಾಡ್ತೀನಿ ಅಂತ ಬಂದೈತೆ. ಮಸಾಲೆ ರುಬ್ಕೊಂತೈತೆ. ಏನೇನು ಹಾಕಿದ್ದಿ?
ಚಕ್ಕೆ, ಲವಂಗ, ಕಡಲೆ, ಗಸಗಸೆ.
ಹಾಂ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು.
ಕೊತ್ತಂಬರಿ ಸೊಪ್ಪು.
ಹ್ಞೂ, ಟೊಮೊಟೊ.
ಟೊಮೊಟೊ, ತೆಂಗಿನಕಾಯಿ.
ಅಷ್ಟೇನಾ?
ಹ್ಞೂ.
ಎಲ್ಲ ಹಾಕೊಂಡು ಈಗ ರುಬ್ತದೆ. ಅಷ್ಟಾಗಿ ನಾವಿದು ರೋಸ್ಟ್ ಮಾಡೋಣ. ಗೈಸ್, ಈಗ ರೋಸ್ಟ್ ಆಗಿದೆ. ಮಟನ್ ಹಾಕೊಂತ ಇದ್ದೀನಿ. ಗಾಯ್ಸ್, ಇದು ಚಿಕ್ಕ ಕುಕ್ಕರ್ ಆಗ್ಬಿಟ್ಟೈತೆ, ಇದು ಸಾಲ್ತಿಲ್ಲ. ಅದಕ್ಕೆ ಈಗ ನಮ್ಮ ಅಮ್ಮ ಇನ್ನೂ ದೊಡ್ಡ ಕುಕ್ಕರ್ ತಗೊಂತ ಐತೆ. ಹಾಂ, ಸಿಕ್ತಾ? ತಂಬ ತಂಬರಮ್ಮ. ದೊಡ್ಡ ಕುಕ್ಕರ್. ಗಾಯ್ಸ್, ಈಗ ದೊಡ್ಡ ಕುಕ್ಕರ್ ತಗೊಂಡಿದ್ದೀನಿ ನೋಡಿ. ಅಷ್ಟು ಹಾಕಬೇಕು. ಅರ್ಶಿನ ಕೊಡಮ್ಮ. ಗಾಯ್ಸ್, ಈಗ ಅರ್ಶಿನ ಹಾಕೊಂಡಿದ್ದೀನಿ. ಅರ್ಶಿನ ಹಾಕೊಂಡು ಎಲ್ಲ ಮಿಕ್ಸ್ ಮಾಡ್ಕೊತ ಇದ್ದೀನಿ. ಗಾಯ್ಸ್, ಈಗ ಎಲ್ಲ ಮಿಕ್ಸ್ ಆಯಿತು. ಉಪ್ಪು ಹಾಕ್ತಾ ಇದ್ದೀನಿ.
ಹ್ಞೂ ಎಲ್ಲ ಕೊಡು, ನಾನು ಮಾಡ್ತೀನಿ, ತಲೆ ಕೆಡ್ಸ್ಕೊಂಬೇಡ.
ಹಿಂಗೆ ಇಡ್ತೀನಿ.
ಎಲ್ಲ ಮಿಕ್ಸ್ ಮಾಡ್ತೀನಿ, ಇಟ್ಕೊಂಡು ನೀನು ತಲೆ ಕೆಡ್ಸ್ಕೊಂಬೇಡ. ಗಾಯ್ಸ್, ಈಗ ಉಪ್ಪು ಹಾಕಿ ರೋಸ್ಟ್ ಮಾಡ್ಕೊಂಡಾಯ್ತು. ಈಗ ನೀರು ಹಾಕಬೇಕು. ನೀರು ಹಾಕ್ಬಿಟ್ಟು ಒಂದು 5 ವಿಸಿಲ್ ಕೂಗಿಸ್ಬೇಕು. ನೋಡಿ, ನನ್ನ ದುಶ್ಮನ್ ಆಗ್ಬಿಟ್ಟವ್ರು ಇವರು. ಯಾಕ್ರಿ ಸೌಂದರ್ಯ? ಅಲ್ಲಿ ನೋಡ್ರಿ, ಮಾತಾಡ್ತಿಲ್ಲ. ಗಾಯ್ಸ್, ಈಗ ನೀರು ಹಾಕೈತಾಗೈತೆ.
ಇಟ್ಕೊತೀನಿ ಜಾಗದಲ್ಲಿ.
ಈಗ ಮುಚ್ಚಳ ಮುಚ್ಚಿಬಿಟ್ಟು ಒಂದು 5 ವಿಸಿಲು ಕೂಗಿದ ಮೇಲೆ ಬಂದು ತೋರಿಸ್ತೀನಿ. ಮಾತಾಡ್ತಿಲ್ಲ, ನನಗೆ ಹೆಲ್ಪ್ ಮಾಡೋಕ್ಕೆ ಬಂದವ್ರೆ.
ಯಾರಿಗೇನು ಹೆಲ್ಪ್ ಮಾಡಕ್ಕೆ ಬಂದಿಲ್ಲ ನಾವು, ಏನೋ ತೊಳ್ಕೊಳಕ್ಕೆ ಬಂದಿದ್ದೀವಿ.
ಹಾಂ ಬಾ, ಇದು ಹಾಕು,
ಬೇಕಿಡ್ರಿ ಎಣ್ಣೆ.
ಇದಾಕ್ ಬಾ ಕುಕ್ಕರಿಂದು. ಅಲ್ಲ ಕಣಮ್ಮ, ಅಲ್ಲಿ ಮಟನು ತಂದಿದ್ದೀನಿ. ಹಾಂ,
ಅದು ನಾಚ್ಕೊಂತ ಬಿಸಾಕ್. ಯಾಕೆ?
ಯಾಕೆ? ಏನದು?
ಆಲೂಗಡ್ಡೆ.
ಆಲೂಗಡ್ಡೆಕ ಮಾಚಿ ಬಿಸಾಕ್ತಿದ್ದೀರಾ?
ನನಗೆ ಬೇಡ ಒಂದು.
ವೇಸ್ಟ್ ಆಗಲ್ವಾ?
ಏನಾರ ಇಕ್ರಿ. ಅಲ್ಲಿ ಜಾಗಿಲ್ಲ ಅಂತ ತೆಗ್ದಿಕ್ಕವ್ನು, ಮತ್ತೆ ಏನ್ ಮಾಡೋಣ ಮತ್ತೆ?
ತಾಳೆ ಸೋನು ಸ್ವಲ್ಪ ಹಾಲು ಕೊಡ್ಸ್ಬಿಟ್ಟು ಮನಗ್ಸು. ಅಲ್ಲ, ಅಲ್ಲಿ ಮಟನು ತಂದಿದ್ದೀವಿ. ತಾ ಇದಕ್ಕೆ ನೀನು ನೋಡಿದ್ರೆ ನಿಂಗೆ ಆಡೋದು.
ಅಯ್ಯ, ಅಲ್ಲಿ ಹಾಕೋಗ್ ಮತ್ತೆ.
ಬಾಕ್ಕಿಂತ ತಳಮ್ಮ. ನಮ್ಮ ಪಾಪ ಗಂಟೆ ಅಲ್ಲಸ್ತದೆ.
ಮಂತ್ರ ಮಗಳು
ಕೊಡು ಕೊಡು ಕೈಗೆ ಇಟ್ಕೊಳಲ್ಲ ಅನ್ಸ್ತದೆ.
ಶಕ್ತಿ ಇಲ್ಲ
ಅಲ್ಲಿ ಕುಣ್ಸು ದಿವಾನ ಮೇಲೆ.
ಆಂಜನೇಯಂದು.
ಹಾಂ, ಚಡ್ಡಿ ಹಾಕಿಲ್ಲ. Same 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 puppy same. ಅಲ್ಲ ಕಣಮ್ಮ, ಮಟನು ತಂದಿದ್ದೀ, ಇದು ಮಾಡ್ತಿದ್ಯಲ್ಲಮ್ಮ.
ಆ ಮಗನ.
ಗಾಯ್ಸ್, ಈಗ ನಮ್ಮ ಅಮ್ಮಂಗೆ ಕ್ವಶನ್ ಕೇಳ್ತೀನಿ. ಏನಕ್ಕೆ ನಿಂಗೆ ತಲೆಕಾಲು ಅಂದ್ರೆ ಇಷ್ಟ?
ಅಯ್ಯೋ, ಅವತ್ತಿಂದ ತಿಂತಿದ್ದೀವಿ, ಇವತ್ತು ಇಷ್ಟ.
ಏನಕ್ಕೆ ಇಷ್ಟ ಅದೇ? ತಲೆಕಾಲು ಬಿಟ್ಟರೆ ಬೇರೆ ಏನು ಇಷ್ಟ ಆಗಲ್ವಾ?
ಹ್ಞೂ,
ಯಾಕೆ?
ನಂಗೆ ತಲೆಕಲೆ ಇಷ್ಟ.
ಮಕ ತೊಳ್ದ ಬೆಳಗಿಂದ
ಹ್ಞೂ,
ಬಟ್ಟೆ ಹಾಕಿಲ್ಲ, ತಲೆ ತಲೆ ಆಯ್ತು ನೋಡಿ ಮೇಲ್ಗಡೆ.
ಎಲ್ಲ ಹೋಗದೆ.
ಹ್ಞೂ, ಇಲ್ಲಿ
ಅಮ್ಮ ಅಂತಾಳಲ್ಲಪ್ಪ ನಿನ್ನ ಮಗಳು. ನಿನ್ಗಿಷ್ಟ ಆಗಲ್ವ?
ನನಗೂ ನಿನ್ಗೇನೇನು ಇಷ್ಟ ಅದೆಲ್ಲ ಇಷ್ಟ ನನಗೆ. ನಿನಗೇನು ಇಷ್ಟನೋ ಎಲ್ಲ ನಂಗೆ ಇಷ್ಟ. ನಿಂಗೆ ಪಾಪತ್ತಿಗ ಇಷ್ಟನಾ? ಅಮ್ಮ ಅಂತ.
ಅಮ್ಮ ಅಂತತ್ತೆ.
ಲವ್ ನಿಮ್ಗೇನು ಇಷ್ಟ? ಯಾಕೆ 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 ಯಾಕೆ
ಕಾ ನಿನ್ನ ಗ್ಯಾರೇಜ್ ಎಲ್ಲ ಐತೆ ನೋಡು.
ಪಾಪ? ದೌ ದೌ, ನಿಂಗೇನು ಇಷ್ಟ? ನಾನು ಇಷ್ಟನಾ? ಪಪ್ಪ ಪಪ್ಪ ಇಷ್ಟನಾ?
ಏನಮ್ಮ?
ಯಾವತ್ತು ನಾಲ್ವರಂತೆ ನಾವು ಸಹಿತ ಮನೆ ಕಟ್ಟಿ.
ದೇವರು ಇಷ್ಟರಲ್ಲೇ ಮಡ್ಗವನಂತೆ, ಇನ್ನೂ ಮಡ್ಗಲ್ವಾ? ನೋಡೋಣ. ಹೆಂಗಿದ್ದವರು ದೇವ್ರು ಇಷ್ಟಕ್ಕಾರ ಸ್ವಲ್ಪ ಬಿಟ್ಟವನೆ. ಹಾಂ,
ನಮ್ಮದು ಅಂತ ಸ್ವಂತ ಮನೆ ಯಾವತ್ತಾಯ್ತದ?
ಹೇಳಲಿಲ್ವಾ? ಹೆಂಗಿದ್ದವ್ರೀಗ ದೇವ್ರು ಒಂದು ಸ್ವಲ್ಪ 1% ಅದು ಒಂದು ಮಟ್ಟಕ್ಕಾರು ತಂದವನೆ. ಹಾಂ, ಇನ್ನು ನೋಡಂಬ, ಹಿಂಗಿದ್ದವ್ರು ಹಿಂಗೆ ಹೇಳ್ತೀವ. ಚಿಂತೆ ಯಾಕೆ ಮಾಡುತ್ತೀಯ ಅಮ್ಮ ಅಮ್ಮ? ನೀವೇನು ಚಿಂತೆ ಇಲ್ಲ ಬಿಡ್ರಿ, ನಿಮಗೆ ದೊಡ್ಡವಳಾಗತ್ತಾಗ. ಗಾಯ್ಸ್, ಈಗ 5 ವಿಸಿಲಾದ್ಮೇಲೆ ನೋಡ್ರಿ ಹಿಂಗಾಗೈತೆ. ಕಾಲು ಸೂಪ್ ಎತ್ತು ಮಡಿಕೊಂಡಿದ್ದೀನಿ. ಈಗ ಮಸಾಲೆ ಹಾಕ್ಬೇಕು ಇದಕ್ಕೆ. ಗಾಯ್ಸ್, ಕಾಲು ಸೂಪ್ ಕುಡಿತಾ ಇದ್ದೀನಿ ಬಿಸಿ ಬಿಸಿ. ದಾಳಮ್ಮ ಕುಡಿ ಬಾರಮ್ಮ. ನಾವು ಅಮ್ಮಂಗೂ ಕೊಟ್ಟು ನಾನು ಕುಡಿತಾ ಇದ್ದೀನಿ. ಕಾಲು ಸೂಪ್ ಟೇಸ್ಟ್ ಹೆಂಗೈತೆ?
ಬಾ ಕಾಸು ಪುಡಿ.
ಗಾಯ್ಸ್, ಈಗ ಮಸಾಲೆ ಹಾಕ್ತಾಯಿದ್ದೀವಿ ನೋಡ್ರಿ. ನಮ್ಮಮ್ಮ ಅದಕ್ಕೆ ಇದು ಏನಿದು ಹೆಸರು, ಕರ್ಜಿಕಾಯಿ ತಿಳಿಸಿರೋದು ನೋಡ್ರಿ. ಈ ಮಸಾಲೆ ಹಾಕೈತೆ. ಗಾಯ್ಸ್, ಈಗ ತಪ್ಪಲೆಗೆ ಹಾಕೊಂಡು ಮಸಾಲೆ ಎಲ್ಲ ಹಾಕಿದ್ದೀನಿ. ಮಸಾಲೆ ಹಾಕಿ ಮುಚ್ಚಿದ್ದೀನಿ. ಈಗ ಒಂದು 10 ನಿಮಿಷ ಕುದಿಯಕ್ಕೆ ಬಿಡಬೇಕು ಅಷ್ಟೇ. ಈಗ ಮೆದ್ಲು ಫ್ರೈ ಮಾಡ್ಕೊಳ ನಾವು. ಗಾಯ್ಸ್ ನೋಡಿ, ಮೆದ್ಲು ಫ್ರೈ ಮಾಡ್ಕೊತ ಇದ್ದೀನಿ. ಈಗ
5 ನಿಮಿಷ ಎಲ್ಲೂ ಕುಡಿಸಲ್ವಲ್ಲ.
ಮೆದ್ಲು ತಿಂತೆ. ಮೆದ್ಲು ತಿನ್ನೋರು ಎಲ್ಲೋಗಿದೆ?
ಅಯ್ಯೋ ರಾಮ, ಹೋಗೋದು ಇದನ್ನೆಲ್ಲ ಎರ್ಕೊಳ್ಳಿ ಎರ್ಕೊಳ್ಳವ.
ಓಹ್, ಬಾ, ಚೆನ್ನಾಗಿ ತಿನ್ನು.
ಪಾಪ ಅವನೇ ದೊಡ್ಡವನು,
ನಿನ್ಗಂತೂ ಬ್ರೇನ್ ಇಲ್ಲ.
ಅವನು ಒಂಚೂರು ಹಾಕ್ಕೊಡು.
ಬೇಡ ಒಂದೇ.
ಅವ್ನು ಬರೇ ಚಿಕನ್ ತಿನ್ನೋನು.
ಚೆನ್ನಾಗಾಯ್ತಾ? ಪಾಪಗೆ ಪಾಪ ಬೇಡ. ಹ್ಞೂ, ಬರೇ ಸೋನು ತಿನ್ನು. ಏಯ್ ಬಾ, ಚೆನ್ನಾಗಿದೆ.
ಏ ಇದೇನು ಹುಡುಗಿ ಯಾವ್ದು ನೋಡಿದ್ರು ಬೇಡ ಬೇಡ ಅಂತದ್ಯಾ?
ಗಾಯ್ಸ್, ಮನೇಲಿ ಸಾರು ಮಾಡಿ ಊಟನೇ ಮಾಡಿಲ್ಲ. ಹಾಂ, ವಾಲಿಬಾಲ್ ಆಡೋಕೆ ಹೋಗಿ ಹೋಯ್ತಾ ಇದ್ದೀನಿ ಮನೆಗೆ, ಕತ್ಲಾಗ್ಬಿಟ್ಟೈತೆ. ಈಗ ಹೋಗಿ ಅಮ್ಮನ ಕೇಳಿ ಟೇಸ್ಟ್ ಹೆಂಗೈತು ಅಂತ ನೋಡಬೇಕು. ಗಾಯ್ಸ್, ಮನೆಗೆ ಬಂದಿದ್ದೀನಿ. ಈ ತಟ್ಟೆನೇ ತಿಂದ?
ಇಲ್ಲ, ಅದನ್ನ ಬೆಳಗಿಲ್ಲ,
ಏಕೆ?
ಅದನ್ನ ಏನೋ ಮಾಡಿ.
ಇದು ಹೆಂಗೈತೆ ಹೇಳು ಊಟ?
ಚೆನ್ನಾಗಿತ್ತು.
ನಿಜ ಹೇಳಮ್ಮ.
ತಲೆಕಾಸು ನಿನ್ನಾಳೆ ಚೆನ್ನಾಗಿತ್ತು, ಸೂಪರ್ ಆಗಿತ್ತು.
ಚೆನ್ನಾಗೈತೆ. ನೀನು ಸಪ್ಪೆ ನೀರು ತೆಗಿಲಿಲ್ಲ ಅಂದ್ರೆ ಇನ್ನೂ ಚೆನ್ನಾಗಿರೋದು. ಸಪ್ಪೆ ನೀರು ತೆಗ್ದಲ್ಲ,
ಹ್ಞೂ
ಇಲ್ಲ, ಚೆನ್ನಾಗೈತೆ ಹೇಳು.
ಗಾಯ್ಸ್, ಈಗ ನಾನು ಊಟ ಮಾಡೋಕೆ ಹೋಗ್ಬೇಕು. ನಮಗೆ ಯಾರೋ ಆಗ್ದಿಲ್ದವರು ಇವತ್ತು ಊಟ ಕೊಡಬೇಕು ಅಂತ ಹೇಳ್ತಾ ಇದ್ದೀನಿ. ಗಾಯ್ಸ್ ನೋಡಿ, ಹೊಸ ತಟ್ಟೆಯಲ್ಲಿ ಊಟ ಮಾಡ್ತಾಯಿದ್ದೀನಿ. ಏನೋ ಒಂಥರ ಖುಷಿ. ಚೆನ್ನಾಗಿದೆ ಸಾಂಬಾರು, ನಾನು ಮಾಡಿರೋದಲ್ವ ಅದಕ್ಕೆ.
ಚೆನ್ನಾಗಿಲ್ವಾ?
ನೋಡಿ ಗಾಯ್ಸ್, ಮಟನ್ ತಿನ್ಬಿಟ್ಟು ಎಲ್ಲೆಡಕ್ಕೆ ಕಣೆ ಅನ್ಕೋತೈತೆ ನಮ್ಮಮ್ಮ.
ಇನ್ನೇನು ಮಾಡಲಿ?
ಬಾಯಿ ನೋಡಿ ನಿಮ್ಮ ಬಾಯ್.
ಇನ್ನೇನು ಮಾಡಲು?
ಈಗ 10ಕ್ಕೆ ಎಷ್ಟು ಎಷ್ಟು ಪರ್ಸೆಂಟ್ ಕೊಡ್ತಿ ನಾನು ಊಟ ಮಾಡಿದ್ದು?
10ಕ್ಕೆ 90%.
10ಕ್ಕೆ 100ಕ್ಕೆ 90%. 10ಕ್ಕೆ ಎಷ್ಟು ಪರ್ಸೆಂಟು?
10ಕ್ಕೆ 100%.
ಏ.
ನಂಗೆ ಹೇಳಕ್ ಬರಲ್ಲ, ಹೋಗತ್ತ. ತಲೆ ಯಾಕೆ ತಿಂತೀಯತ್ತ?
10ಕ್ಕೆ ಎಷ್ಟು ಪರ್ಸೆಂಟ್ ಕೊಡ್ತೀಯಮ್ಮ?
ಆಯ್ತು, 10ಕ್ಕೆ 10.
10ಕ್ಕೆ 10? 10. ಗಾಯ್ಸ್, ಈಗ ಈ ವ್ಲಾಗ್ ಎಂಡ್ ಮಾಡ್ತೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸರಿನಾ? ಬೈ. ಹೇಳಮ್ಮ, ನೀನು ಹೇಳು.
ಈ ವ್ಲಾಗು ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್
ಈ ವ್ಲಾಗಲ್ಲ, ಈ ವ್ಲಾಗು.
ಲಾಕು. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ.
ಹಾಂ, ನಿನ್ನ ಥರ ಎಲ್ಲ ಅಡ್ಕೆ ಹಾಕೊಂಡು ಮನೆ ಕೊಡ್ರಿ.
ಅಯ್ಯೋ, ಹೋಗತ್ತ.
ಗಾಯ್ಸ್, ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ನೆಕ್ಸ್ಟ್.
Yeah.